ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರೋ employment is important whatever is there like give them an opportunity ಅವರು ರೆಕ್ಟಿಫೈ ಮಾಡ್ಕೊಳ್ಳಿ ಅರ್ಥ ಆಯ್ತಾ ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು ಮತ್ತೊಂದಾಗಬೇಕು ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು ಎಂಪ್ಲಾಯ್ಮೆಂಟ್ ಆಯ್ತು ನನ್ನ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ ಶಕ್ತಿನೂ ಬರಲ್ಲ ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ ಅರ್ಥ ಆಯ್ತಾ ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರೆ ನನಗೆ ಗೊತ್ತಿಲ್ಲ ನಾನೇ ಫೋನ್ ಮಾಡಿ ಡಿ ಸಿಗೆ ಎಸ್ ಪಿಗೆ ಹೇಳಿದ್ದೀನಿ we should not look at we have to look at a law ಏನಾದ್ರು ತಪ್ಪಾಗಿತ್ತು ಅಂದ್ರೆ let rectified you have to ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ ಇಷ್ಟು ಮಾತ್ರ ಗೊತ್ತು ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲ್ ಚೇರ್ಮನ್ರಿಗೂ ರಾತ್ರಿ ಫೋನ್ ಮಾಡಿದೆ ನನಗೆ ಗೊತ್ತಿರಲಿಲ್ಲ ನಾನು ಟಿವಿಲಿ ನೋಡಿದೆ ನಾನು ಟಿವಿಲಿ ನೋಡಿದೆ ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರಬೇಕು ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಏನೋ ತಪ್ಪುಗಳು ಮಾಡಿರ್ತಾರೆ ಬಟ್ ಅದನ್ನು ಸೆಟ್ರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ ಕೊಡಬೇಕು This is my suggestion to them that's all employment is important whatever is there like give them an opportunity ಅವರು ರೆಕ್ಟಿಫೈ ಮಾಡ್ಕೊಳ್ಳಿ ಅರ್ಥ ಆಯ್ತಾ ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು ಮತ್ತೊಂದಾಗಬೇಕು ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು ಎಂಪ್ಲಾಯ್ಮೆಂಟ್ ಆಯ್ತು ನನ್ನ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ ಶಕ್ತಿನೂ ಬರಲ್ಲ ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ ಅರ್ಥ ಆಯ್ತಾ ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರೆ ನನಗೆ ಗೊತ್ತಿಲ್ಲ ನಾನೇ ಫೋನ್ ಮಾಡಿ ಡಿ ಸಿಗೆ ಎಸ್ ಪಿಗೆ ಹೇಳಿದ್ದೀನಿ we should not look at we have to look at a law ಏನಾದ್ರು ತಪ್ಪಾಗಿತ್ತು ಅಂದ್ರೆ let rectified you have to ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ ಇಷ್ಟು ಮಾತ್ರ ಗೊತ್ತು ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲ್ ಚೇರ್ಮನ್ರಿಗೂ ರಾತ್ರಿ ಫೋನ್ ಮಾಡಿದೆ ನನಗೆ ಗೊತ್ತಿರಲಿಲ್ಲ ನಾನು ಟಿವಿಲಿ ನೋಡಿದೆ ನಾನು ಟಿವಿಲಿ ನೋಡಿದೆ ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರಬೇಕು ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಏನೋ ತಪ್ಪುಗಳು ಮಾಡಿರ್ತಾರೆ ಬಟ್ ಅದನ್ನು ಸೆಟ್ರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ ಕೊಡಬೇಕು This is my suggestion to them that's all.
ಅಂದ್ರೆ ಇಲ್ಲಿ ಚರ್ಚೆ ಆಗ್ತಿರೋದು ಸರ್ ನೀವು ನಟ್ಟು ಬೋಲ್ಟ್ ಟೈಟ್ ಮಾಡಿದಿರಿ ಅನ್ನೋ ತರ ಚರ್ಚೆ ಆಗ್ತಿದೆ. ಅಂದ್ರೆ ಇಲ್ಲಿ ಚರ್ಚೆ ಆಗ್ತಿರೋದು ಸರ್ ನೀವು ನಟ್ಟು ಬೋಲ್ಟ್ ಟೈಟ್ ಮಾಡಿದಿರಿ ಅನ್ನೋ ತರ ಚರ್ಚೆ ಆಗ್ತಿದೆ.